ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ ಅಪಮಾನ ಖಂಡಿಸಿ ಯಾದಗಿರಿಯಲ್ಲಿ ಕೋಲಿ ಕಬ್ಬಲಿಗ ತಳವಾರ ಗಂಗಾಮತ ಸಮಾಜದಿಂದ ಬೃಹತ್ ಹೋರಾಟ. ಸಮುದಾಯದ ಬಹುದಿನದ ಬೇಡಿಕೆಯಾದ ಎಸ್ಟಿ ಮೀಸಲಾತಿಗಾಗಿ ಪಟ್ಟು. ಕೋಲಿ ಕಬ್ಬಲಿಗ ಸಮಾಜದ ಎಲ್ಲ ಪರ್ಯಾಯ ಪದಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು. ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದವರನ್ನು ಗಡಿಪಾರು ಮಾಡಬೇಕು ಎಂದು ಕೋಲಿ ಕಬ್ಬಲಿಗ ಅಂಬಿಗ ತಳವಾರ ಗಂಗಾಮಾತಾ ಸಮುದಾಯದ ಯಾದಗಿರಿ, ಕಲಬುರಗಿ, ಬೀದರ್, ರಾಯಚೂರು ಜಿಲ್ಲೆಯ ಪ್ರಮುಖರು ಯಾದಗಿರಿಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವೃತ್ತದಲ್ಲಿ ಜಮಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈಗಾಗಲೇ 16 ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿ, 9 ರಾಜ್ಯಗಳಲ್ಲಿ ಪರಿಶಿಷ್ಟ ವರ್ಗದಲ್ಲಿ ಗುರುತಿಸಿಕೊಂಡಿರುವ ಈ ಸಮುದಾಯ ಕರ್ನಾಟಕದಲ್ಲಿ 40 ವರ್ಷಗಳಿಂದ ಪರಿಶಿಷ್ಟ ಪಂಗಡಕ್ಕಾಗಿ ಹೋರಾಟ ಮಾಡುತ್ತಿದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಈ ಸಮುದಾಯವನ್ನು ಕೂಡಲೇ ಪರಿಶಿಷ್ಟ ವರ್ಗಕ್ಕೆ ಸೇರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಸಾಗರೋಪಾದಿಯಲ್ಲಿ ಸೇರಿದ ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಪೀಠದ ಗುರುಗಳಾದ ಶ್ರೀ ಶಾಂತ ಭೀಷ್ಮ ಸ್ವಾಮೀಜಿ, ತೊನಸನಹಳ್ಳಿಯ ಮಲ್ಲಣ್ಣಪ್ಪ ಸ್ವಾಮೀಜಿ, ಮೀನುಗಾರಿಕಾ ನಿಗಮದ ಅಧ್ಯಕ್ಷೆ ಮಾಲಾ ನಾರಾಯಣರಾವ್, ಅಂಬಿಗರ ಚೌಡಯ್ಯ ನಿಗಮದ ಅಧ್ಯಕ್ಷ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಸೇರಿದಂತೆ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಏಯ್, ಜೆಂಡಾ ತೆಗಿ. ಅಪ್ಪನಂತೆ ಕಾನೂನು.
ಕೂತ್ಕೊಳ್ರಿ, ಕೂತ್ಕೊಳ್ರಿ, ಅಲ್ಲೇ ಕೂತ್ಕೊಳ್ರಿ, ಅಲ್ಲೇ ಅದೇ ಜಾಗ ಕೂತ್ಕೊಳ್ರಿ. ಅದೇ ರೀತಿಯಾಗಿ ಡಿ.ಕೆ. ಮೋಹನ್ ಕುಮಾರ್, ರಾಜ್ಯಾಧ್ಯಕ್ಷರು, ಕೋಲಿ ಕಬ್ಬಲಿಗ ದೇಶ, ಅವರು ಕೂಡ ಮೇಲಕ್ಕೆ ಬರಬೇಕು. ದಯವಿಟ್ಟು ಎಲ್ಲ ಸಮಾಜ ಬಾಂಧವರು, ನೀವು ಅಲ್ಲೇ ಕೂತ್ಕೊಳ್ರಿ, ಎಲ್ಲಿದ್ರೆ ಅಲ್ಲೇ ಕೂತ್ಕೊಳ್ರಿ, ಗದ್ದಲ ಮಾಡಬಾರ್ರಿ, ಮಾತಾಡ್ಲಕ್ಕೆ ಅವಕಾಶ ಮಾಡ್ಕೊಳ್ರಿ ಎಲ್ಲರಿಗೆ.
ಏ ಅಣ್ಣ, ಹಿಂಗ್ ಯಾಕೆ ಮಾಡಕತ್ತೀರಿ? ಏನಿದು ಸಮಾಜ ಐತೆ, ಏನೈತೆ? ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ. ನಿಮ್ ಕೈ ಕಾಲು ಬೀಳಲ್ಲ, ಕೂತ್ಕೊಳ್ರಿ. ನಿಮ್ ಕಾಲು ಬಿಟ್ಟು, ವೇದಿಕೆ ಮುಖಾಂತರ ಕಾಲು ಬಿಟ್ಟು ಕೂತ್ಕೊಳ್ರಿ. ಕುಂದ್ರಿ, ಎಲ್ಲ ಕುಂದ್ರಿ. ಇಲ್ಲ, ಸಮಾಜದ ಬಾಂಧವರು ವಿನಂತಿ, ಕೂತ್ಕೊಳ್ರಿ ಅಣ್ಣ. ಅಮ್ಮ ಕೂಡ್ರಮ್ಮ, ತಾಯಿಂದರು ಜಾಗ ಮಾಡಿಕೊಡ್ರಿ.
ಇದೆ. ಅದ್ರ ಕೂಡ ಎಸ್ಟಿ ಸೇರಿಸುವಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮುಖಂಡರು ಸರ್ಕಾರದ ಮಟ್ಟದಲ್ಲಿ ನಾವೆಲ್ಲ ಮಾಡ್ತಾ ಇದ್ದೇವೆ. ಅದು ಹಾಗೆ ಆಗ್ತದೆ, ನಮ್ಗೆ ಯಾರು ಅನ್ಯಾಯ ಆಗೋದಿಲ್ಲ, ಅನ್ಯಾಯ ಆಗಕ್ ಬಿಡೋದಿಲ್ಲ. ಮತ್ತು ಸಮಾಜದಲ್ಲಿ ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಗೆ ಅನ್ಯಾಯ ಆದ್ರೆ ನಾವು ಯಾರು ಕೂಡ ಸುಮ್ಮನೆ ಇರೋದಿಲ್ಲ. ಮೊದಲಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇದೇ ವೇದಿಕೆಯಲ್ಲಿ, ಇದೇ ಜಾಗದಲ್ಲಿ ಎಂತೆಂಥ ಉತ್ತರ ಕೊಟ್ಟಿದ್ದೀವಿ, ಎಂತ ಸಮಾರಂಭಗಳನ್ನು ಮಾಡಿದೀವಿ, ಎಂತ ಹೋರಾಟಗಳನ್ನು ಮಾಡಿದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, ನಿಮ್ಮ ನೇತೃತ್ವದಲ್ಲಿ ಮಾಡಿದೀವಿ. ನಾವೆಲ್ಲ ಬಂದವರಲ್ಲ, ನಾವೆಲ್ಲ ಗೆದ್ದವರಲ್ಲ. ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನಿರ್ಮಾಣ ಮುಗಿಸ್ತೇನೆ. ಜೈ ಹಿಂದ್. ಹಲೋ, ಕೂತ್ಕೊಳ್ರಿ, ಕೂತ್ಕೊಳ್ರಿ, ಅಲ್ಲೇ ಕೂತ್ಕೊಳ್ರಿ, ಅಲ್ಲೇ ಅದೇ ಜಾಗ ಕೂತ್ಕೊಳ್ರಿ. ಅದೇ ರೀತಿಯಾಗಿ BK Mohan Kumar ರಾಜ್ಯಾಧ್ಯಕ್ಷರು ಕೋಲಿ ಕಬ್ಬಲಿಗ ದೇಶ ಅವರು ಕೂಡ ಮೇಲಕ್ಕೆ ಬರಬೇಕು. ದಯವಿಟ್ಟು ಎಲ್ಲ ಸಮಾಜ ಬಾಂಧವರು ನೀವು ಅಲ್ಲೇ ಕೂತ್ಕೊಳ್ರಿ, ಎಲ್ಲಿದ್ರೆ ಅಲ್ಲೇ ಕೂತ್ಕೊಳ್ರಿ, ಗದ್ದಲ ಮಾಡಬಾರ್ರಿ, ಮಾತಾಡ್ಲಕ್ಕೆ ಅವಕಾಶ ಮಾಡ್ಕೊಳ್ರಿ ಎಲ್ಲರಿಗೆ.
ಏ ಅಣ್ಣ, ಹಿಂಗ್ ಯಾಕೆ ಮಾಡಕತ್ತೀರಿ? ಏನು ಸಮಾಜ ಐತೆ, ಏನೈತೆ? ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ. ನಿಮ್ ಕೈ ಕಾಲು ಬೀಳಲ್ಲ, ಕೂತ್ಕೊಳ್ತೀರ? ನಿಮ್ ಕಾಲು ಬಿಟ್ಟು ವೇದಿಕೆ ಮುಖಾಂತರ ಕಾಲು ಬಿಟ್ಟು ಕೂತ್ಕೊಳ್ರಿ.
ಇದೆ. ಅದ್ರ ಕೂಡ ಎಸ್ಟಿ ಸೇರಿಸುವಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮುಖಂಡರು ಸರ್ಕಾರದ ಮಟ್ಟದಲ್ಲಿ ನಾವೆಲ್ಲ ಮಾಡ್ತಾ ಇದ್ದೇವೆ. ಅದು ಹಾಗೆ ಆಗ್ತದೆ, ನಮ್ಗೆ ಯಾರು ಅನ್ಯಾಯ ಆಗೋದಿಲ್ಲ, ಅನ್ಯಾಯ ಆಗಕ್ ಬಿಡೋದಿಲ್ಲ. ಮತ್ತು ಸಮಾಜದಲ್ಲಿ ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಗೆ ಅನ್ಯಾಯ ಆದ್ರೆ ನಾವು ಯಾರು ಕೂಡ ಸುಮ್ಮನೆ ಇರೋದಿಲ್ಲ. ಮೊದಲಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇದೇ ವೇದಿಕೆಯಲ್ಲಿ, ಇದೇ ಜಾಗದಲ್ಲಿ ಎಂತೆಂಥ ಉತ್ತರ ಕೊಟ್ಟಿದ್ದೀವಿ, ಎಂತ ಸಮಾರಂಭಗಳನ್ನು ಮಾಡಿದೀವಿ, ಎಂತ ಹೋರಾಟಗಳನ್ನು ಮಾಡಿದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, ನಿಮ್ಮ ನೇತೃತ್ವದಲ್ಲಿ ಮಾಡಿದೀವಿ. ನಾವೆಲ್ಲ ಬಂದವರಲ್ಲ, ನಾವೆಲ್ಲ ಗೆದ್ದವರಲ್ಲ. ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನಿರ್ಮಾಣ ಮುಗಿಸ್ತೇನೆ. ಜೈ ಹಿಂದ್. ಹಲೋ.
ನಮಗೆ ಕಸ್ಕೊತಾ ಇಲ್ಲ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನಾವು ಬದುಕಕ್ ಐತಿ. ಈ ದೇಶದಲ್ಲಿ ಬದುಕಕ್ಕೆ ನಮಗೂ ಸಹ ತಾಕತ್ ಐತಿ. ಕೋಲಿ ಸಮಾಜದ ತಾಕತ್ ಏನಂತ ಇವತ್ತು ನೋಡ್ತದೆ ರಾಜಸ್ಥಾನ ಜನ. ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಮುತ್ತಯ್ಯನವರಿಗೆ.
ಇದೆ. ಅದನ್ನು ಕೂಡ ಎಸ್ಟಿ ಸೇರಿಸುವಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮುಖಂಡರು, ಸರ್ಕಾರದ ಮಟ್ಟದಲ್ಲಿ ನಾವೆಲ್ಲ ಮಾಡ್ತಾ ಇದ್ದೇವೆ. ಅದು ಹಾಗೆ ಆಗ್ತದೆ, ನಮ್ಗೆ ಯಾರು ಅನ್ಯಾಯ ಆಗೋದಿಲ್ಲ, ಅನ್ಯಾಯ ಆಗಕ್ ಬಿಡೋದಿಲ್ಲ. ಮತ್ತು ಸಮಾಜದಲ್ಲಿ ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಗೆ ಅನ್ಯಾಯ ಆದ್ರೆ ನಾವು ಯಾರು ಕೂಡ ಸುಮ್ಮನೆ ಇರೋದಿಲ್ಲ. ಮೊದಲಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇದೇ ವೇದಿಕೆಯಲ್ಲಿ, ಇದೇ ಜಾಗದಲ್ಲಿ ಎಂತೆಂಥ ಉತ್ತರ ಕೊಟ್ಟಿದ್ದೀವಿ, ಎಂತ ಸಮಾರಂಭಗಳನ್ನು ಮಾಡಿದೀವಿ, ಎಂತ ಹೋರಾಟಗಳನ್ನು ಮಾಡಿದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, ನಿಮ್ಮ ನೇತೃತ್ವದಲ್ಲಿ ಮಾಡಿದೀವಿ. ನಾವೆಲ್ಲ ಬಂದವರಲ್ಲ, ನಾವೆಲ್ಲ ಗೆದ್ದವರಲ್ಲ. ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನಿರ್ಮಾಣ ಮುಗಿಸ್ತೇನೆ. ಜೈ ಹಿಂದ್. ಹಲೋ.